ಇದು ಸುಳ್ಳು ಹೇಳೋದು ಅಂದ್ರೆ ನಿಮ್ಗೆ ಗೊತ್ತಾಗಿದೆ ಅದರಲ್ಲಿ ಸುಳ್ಳುಗಳ ಕತೆ ಇದೆ ಅಂತ
ಇಲ್ಲ ಇಲ್ಲ
ಎಲ್ಲ
ಹೇಳಿ,
ಇಲ್ಲ
ಬೆಲ್ಲದವ್ರೆ ಬೆಲ್ಲದವ್ರೆ
ಅದಕ್ಕಾಗಿ ನೀವು ಹೇಳ್ತಾ ಇದ್ದೀರಾ.
ಇಲ್ಲ ಹದಿನೈದು ಹದಿನೈದು ಲಕ್ಷ ಸುಳ್ಳು ಹೇಳ್ದವ್ರ ಹತ್ರ ನಾವು ಪಾಠ ಹೇಳ್ಸ್ಕೋಬೇಕಾಗಿಲ್ಲ.
ಅದು
ಈ ದೇಶಕ್ಕೆ ಹದಿನೈದು ಲಕ್ಷ ಪ್ರತಿಯೊಬ್ಬರಿಗೂ ಕೊಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿದ್ರಲ್ಲ, ಅವ್ರ ಹತ್ರ ಪಾಠ ಹೇಳ್ಸ್ಕೋಬೇಕಲ್ಲ.
ನರಸ್ವಾಮಿ ನೀವು ಕಂಟಿನ್ಯೂ ಮಾಡಿ.
ಸನ್ಮಾನ್ಯ ಗೌರವಯುತ ರಾಜ್ಯಪಾಲರು ರಾಜ್ಯದ ಸರ್ಕಾರದ ದೂರದೃಷ್ಟಿ ಮತ್ತು ಜವಾಬ್ದಾರಿ ನುಡಿದಂತೆ ನಡೀತಾ ಇರ್ತಕ್ಕಂಥ ಹೆಜ್ಜೆಯ ಗುರುತು, ಚುನಾವಣೆಗೆ ಮೊದಲು ಪ್ರಸ್ತಾಪ ಮಾಡಿ ಜನರ ಆಶೀರ್ವಾದವನ್ನ ಪಡಿಬೇಕಾದಾಗ ನಮ್ಮ ಬದ್ಧತೆಯನ್ನ ಚಾಚೂ ತಪ್ಪದೇನೆ ಎಂಟು ತಿಂಗಳುಗಳಲ್ಲೇ ಈ ರಾಜ್ಯದ ಅಭಿವೃದ್ಧಿಯ ಪಥ ಮತ್ತು ಇಂಥ ತೀವ್ರತರವಾದಂಥ ಬರದಲ್ಲೂ ಕೂಡ ನಾಡನ್ನ ಸಮರ್ಪಕವಾಗಿ ಹೇಗೆ ನಾವು ನೆಮ್ಮದಿಯಿಂದ ಜನರನ್ನ ಮುಂದೆ ಕೊಂಡೊಯ್ಬೇಕು ಅನ್ನುವಂಥ ದೂರದೃಷ್ಟಿಯ ಯೋಜನೆಗಳ ಜೊತೆಯಲ್ಲಿ ನಮ್ಮ ಸರ್ಕಾರ ಹೆಜ್ಜೆ ಇಟ್ಟಿರ್ತಕ್ಕಂಥದ್ನ ಮುಕ್ತ ಕಂಠದಿಂದ ಸನ್ಮಾನ್ಯ ಗೌರವಯುತ ರಾಜ್ಯಪಾಲರು ನಿನ್ನೆ ಅವರ ಭಾಷಣದಲ್ಲಿ ಮಾತನಾಡಿರುವುದು ಇಡೀ ರಾಜ್ಯದ ಜನತೆ ಗಮನಿಸಿ ಅತ್ಯಂತ ಸತ್ಯದ ವಿಚಾರವನ್ನ ಇವತ್ತು ಚರ್ಚೆ ಆಗಿರೋದನ್ನ ಎಲ್ಲ ಪತ್ರಿಕೆಗಳು ಕೂಡ ಇವತ್ತು ಹಾಡಿ ಹೋಗ್ಲಿ ಬರ್ದಿದ್ದಾವೆ. ಎಲ್ಲ ಒಂದ್ ಕಡೆ ಸಹಜವಾಗಿ ವಿರೋಧ ಪಕ್ಷದ ಜವಾಬ್ದಾರಿನ ಅವರು ನಿರ್ವಹಿಸ್ತಿರ್ಬೇಕಾದ್ರೆ ಅದರಲ್ಲಿ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಕ್ಕಂಥ ವಿಚಾರಗಳು ಕಾಣ್ತಾ ಇದ್ದಾವೆ.
ಬೆಳಿಗ್ಗೆ
ಅದು ಸಹಜವಾದ ಇವತ್ತಿನ ಪ್ರಜಾಸತ್ತ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದವರ ಜವಾಬ್ದಾರಿ ಅವರು ಹಾಗೆ ಮಾಡಬೇಕು. ಆದ್ರೆ ವಾಸ್ತವ ಸತ್ಯ ಅನ್ನೋದನ್ನ ಯಾರೂ ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ರಾಜ್ಯಪಾಲರು ಮಾತಾಡಿದಂತ ಮಾತುಗಳಲ್ಲಿ, ಅವರ ನುಡಿಗಳಲ್ಲಿ ಒಂದು ಸುಳ್ಳು ಅನ್ನೋದು ಯಾರೂ ಕೂಡ ಕಂಡುಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಮಾಧ್ಯಮಗಳಲ್ಲಿ ನಾನು ನೋಡಿದೆ ಸುಳ್ಳಿನ ಬಗ್ಗೆ ಪ್ರಸ್ತಾಪ.
ಅಲ್ಲ ಅಲ್ಲ, ಒಂದು ಒಂದು
ಒಂದ್ ನಿಮಿಷ ಒಂದ್ ನಿಮಿಷ ನೀವು ಮಾತಾಡ್ಬೇಕಾದ್ರೆ ಮಾತಾಡಿ.
ಆಯ್ತು, ಅವ್ರು ಮಾತಾಡ್ಲಿ.
ಅಲ್ಲ ಅಲ್ಲ, ಇದು ದೊಡ್ಡ ಸುಳ್ಳು, ಇದೇ ದೊಡ್ಡ ಸುಳ್ಳು ನರೇಂದ್ರ ಸ್ವಾಮಿ.
ಸ್ವಾಮಿ ಅವ್ರು ಹೇಳಿದ ಎಲ್ಲ ಸುಳ್ಳದ. ಆಯ್ತು ಆಯ್ತು, ನಾವು ಮಾತಾಡ್ಬೇಕಾದ್ರೆ ಸ್ವಲ್ಪ ಕೇಳೋಂತ ಸಾಧನ ತಗೊಳ್ಳಿ, ಆಮೇಲೆ ನೀವು ಮಾತಾಡೋದು ನಾವು ಕೇಳ್ತೀವಿ ನಿಧಾನವಾಗಿ.
ಟೀಕೆಗಳನ್ನು ಸ್ವೀಕಾರ ಮಾಡಬೇಕು, ಟೀಕೆಗಳನ್ನು ಸ್ವೀಕಾರ ಮಾಡಬೇಕು.
ಒಂದ್ ನಿಮಿಷ, ಅದೇನ ಶಿವಕುಮಾರ್
ನರೇಂದ್ರ
ಈಗ ಸಮಯ ವ್ಯರ್ಥ
ಸಾಹೇಬ್ರ ಹತ್ರ ಮಾತಾಡ್ಕೊ ನೀನು.
ನಾವು ಸ್ವೀಕಾರ ಮಾಡಿದ್ನಲ್ಲ,
ಮಾಡಬೇಡಿ, ಬೇಗ ಬೇಗ ಮಾತಾಡಿ.
ಅಲ್ಲ, ಆಮೇಲೆ ಶಿವಕುಮಾರ್ ಸಾಹೇಬ್ರ ಹತ್ರ
ನರಸ್ವಾಮಿ ಮಾತಾಡಿ.
ನಾನು ಸ್ವೀಕಾರ ಮಾಡಿದ್ನಲ್ಲ.
ಮಾತಾಡ್ಕೋ ಮಾತಾಡೋ ನಾವಿಬ್ರು ಸ್ನೇಹಿತರು ಬಿಡುಗರು.
ಆಯ್ತು, ಎಲ್ಲರೂ ಚರ್ಚೆ ಮಾಡ್ಲಿಕ್ಕೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ? ಕಂಟಿನ್ಯೂ.
ಇದು ಸುಳ್ಳು ಹೇಳೋದು ಅಂದ್ರೆ ನಿಮ್ಗೆ ಗೊತ್ತಾಗಿದೆ ಅದರಲ್ಲಿ ಸುಳ್ಳುಗಳ ಕತೆ ಇದೆ ಅಂತ
ಇಲ್ಲ ಇಲ್ಲ
ಎಲ್ಲ
ಹೇಳಿ,
ಇಲ್ಲ
ಬೆಲ್ಲದವ್ರೆ ಬೆಲ್ಲದವ್ರೆ
ಅದಕ್ಕಾಗಿ ನೀವು ಹೇಳ್ತಾ ಇದ್ದೀರಾ.
ಇಲ್ಲ ಹದಿನೈದು ಹದಿನೈದು ಲಕ್ಷ ಸುಳ್ಳು ಹೇಳ್ದವ್ರ ಹತ್ರ ನಾವು ಪಾಠ ಹೇಳ್ಸ್ಕೋಬೇಕಾಗಿಲ್ಲ.
ಅದು
ಈ ದೇಶಕ್ಕೆ ಹದಿನೈದು ಲಕ್ಷ ಪ್ರತಿಯೊಬ್ಬರಿಗೂ ಕೊಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿದ್ರಲ್ಲ, ಅವ್ರ ಹತ್ರ ಪಾಠ ಹೇಳ್ಸ್ಕೋಬೇಕಲ್ಲ.
ನರಸ್ವಾಮಿ ನೀವು ಕಂಟಿನ್ಯೂ ಮಾಡಿ.
ಸನ್ಮಾನ್ಯ.